ನನಗೆ ಜಾಸ್ತಿ ನನ್ನ ತಪ್ಪೇ ನೆನಪಾಗುತ್ತೆ. ಅಂದ್ರೆ ನೆಕ್ಸ್ಟ್ ಫಿಲ್ಮ್ ಅಲ್ಲಿ ಏನು ಇಂಪ್ರೂವ್ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ.
ಈ ಸಿನಿಮಾನ ಫಸ್ಟ್ ನೋಡಿ ಕ್ರಿಟಿಸೈಸ್ ಮಾಡಿದ್ದಾರೆ ನಿಮ್ಮ ಮನೆಯಲ್ಲಿ ಈ ಸಿನಿಮಾ ನೋಡಿ ಯಾವ್ದು ಸರಿ, ಯಾವ್ದು ತಪ್ಪು, ಹೇಗಿತ್ತು ಮತ್ತು ವಿಮರ್ಶೆ ವಿಮರ್ಶೆ ಮಾಡಿದ್ರು.
ಫಸ್ಟ್ ಸಿನಿಮಾ ನೋಡಿದೆ ನಮ್ಮ ತಂದೆ. ಅಂಡ್ ಒಂದು ಶೋ ಆಗ್ತಾ ನಮ್ಮ ತಂದೆ ನೋಡಿದ್ರು. ಅವ್ರು ಜಾಸ್ತಿ ಏನು ಹೇಳಿಲ್ಲ, ನಾನು ಜಾಸ್ತಿ ಏನು ಮಾತಾಡಿಲ್ಲ, ಅವ್ರನ್ನೂ ಕೇಳಿಲ್ಲ. ನಾನು ಹೋಗಿ ಜೋರಾಗಿ ಅವ್ರನ್ನ ತಪ್ಕೊಂಡೆ, ಅವರು ಬಂದು ನನ್ನ ತಪ್ಕೊಂಡ್ರು.
ಈ ತಂದೆ ಮಗನ ಬಾಂಡಿಂಗ್ ವಿಚಾರ, ಸೊ ಎಲ್ಲೋ ಒಂದ್ ಕಡೆ ನಿಮ್ಮ ತಂದೆ ಆ ಕನೆಕ್ಟ್, ಆ ನೆನಪೇನಾದ್ರು ಆ ಕೆಲವು ಸಂದರ್ಭಗಳು ಬಂದಿದೆ.
ಖಂಡಿತ. ಅಂದ್ರೆ ಇಡೀ ಸ್ಕ್ರಿಪ್ಟು ಆ ತಂದೆ ಮಗನ ಸಂಬಂಧ ಏನಿದೆ, ಆ ವಿಷಯ ನನ್ಗೂ ನನ್ನ ತಂದೆಗೂ ತುಂಬಾ ಹೋಲುತ್ತೆ. ಆ, ನಮ್ಮ ಮಧ್ಯನೂ ಸಣ್ಣ ಪುಟ್ಟ ಗಲಾಟೆಗಳಾಗಿದೆ. ಆ, ಆಮೇಲೆ ಒಬ್ರನ್ನೊಬ್ರು ಮಾತಾಡ್ಕೊಂಡು ಸರಿಪಡಿಸ್ಕೊಂಡಿದೀವಿ. ಅಂಡ್ ಪ್ರತಿಯೊಬ್ಬರ ಲೈಫಲ್ಲೂ ಆ ತರ ಒಂದು ಜರ್ನಿ ಇದ್ದೇ ಇರುತ್ತೆ. ಸೊ ಆ ವಿಷಯ ನನಗೆ ತುಂಬಾ ಕನೆಕ್ಟ್ ಆಗುತ್ತೆ.
ಸುಧಾರಾಣಿ ಮೇಡಮ್ ಅವರು ನಿಮ್ಮ ತಾತನ ಜೊತೆ ಮಗಳ ಕ್ಯಾರೆಕ್ಟರ್ ಮಾಡಿದ್ರು. ಈಗ ನಿಮ್ಗೆ ತಾಯಾಗಿ ಪಾತ್ರ ಮಾಡಿದ್ದಾರೆ. ಸೊ ಆ ವಿಚಾರ ನಿಮ್ಗೆ ಹೇಗೆ ಅನ್ಸುತ್ತೆ?
ಅವರು ಎಲ್ರ ಜೊತೆ ಕೆಲಸ ಮಾಡಿದ್ದಾರೆ ಮ್ಯಾಮ್ ಅಂತ. ಅಂಡ್ ನನ್ಗೂ ಡೆಫಿನೆಟ್ಲಿ ಆಸೆ ಇನ್ನೂ ಹೆಚ್ಚು ಸಿನಿಮಾ ಮ್ಯಾಮ್ ಜೊತೆ ಮಾಡ್ಬೇಕು ಅಂತ.
ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ?
ಅಲ್ಲ, ಖುಷಿನೇ ಅಲ್ವಾ? ಇದೊಂಥರ ಒಂದು ಕೆರಿಯರ್ ಅಲ್ಲಿ ರೆಕಾರ್ಡ್ ಇದ್ದಂಗೆ. ಒಂದು ಫ್ಯಾಮಿಲಿಲಿ ಬರೀ ಅವರು ಇನ್ನೂ ಹೆಣ್ಮಕ್ಳಿಗೆಲ್ಲ ಆ, ಆ, ಯಾರು ಇಂಟ್ರೊಡ್ಯೂಸ್ ಆಗಿದಾರೋ, ಧನ್ಯ ಅವಳ ಜೊತೆ ಮಾಡಿಲ್ಲ. ಸೊ ಬ್ಯಾಲೆನ್ಸ್ ಲಿಸ್ಟ್ ಮಾಡಿಟ್ಕೊಂಡಿದ್ದೀನಿ. ಸೊ ಇದೊಂಥರ ರೆಕಾರ್ಡ್ ಇದ್ದಂಗೆ.
ತುಂಬಾ ತುಂಬಾ ಲಿಸ್ಟಿನೇ ಆಗಿರುತ್ತೆ ಲಿಸ್ಟ್ ತುಂಬಾ ಇದೆ ಅನ್ಸುತ್ತೆ.
ಬಟ್ ಲಿಸ್ಟ್ ತುಂಬಾ, ಬಟ್ ಇಲ್ಲ, ತುಂಬಾ ಖುಷಿ ಆಯ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಆ, ಆ ಫ್ಯಾಮಿಲಿ ಹೆಸರನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಆ, ಸರಿಯಾದ ಟ್ಯಾಲೆಂಟ್ ಇದೆ, ಆ ಲುಕ್ಸ್ ಇದೆ, ಆ ಡೆಡಿಕೇಶನ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ನೋಡಿದಾಗ ತುಂಬಾ ಖುಷಿ ಆಗುತ್ತೆ.
ಯುವ ಒಂದಿಷ್ಟು ಮಿಸ್ಟೇಕ್ಸ್ ಆಗಿದೆ, ರೆಕ್ಟಿಫೈ ಮಾಡ್ಕೊಂತೀನಿ.
ಯುವ ಅವರೇ,
ನೀವು ಐಡೆಂಟಿಫೈ ಮಾಡ್ಕೊಂಡಿರೋಂಗೆ ಏನ್ ಮಿಸ್ಟೇಕ್ ಆಗಿದೆ ಫಸ್ಟ್ ನಿಮ್ಮ ಆಕ್ಟಿಂಗ್ ಅಲ್ಲಿ?
ನನ್ ಐಡೆಂಟಿಫೈ ಮಾಡಿರೋ ನಾನ್ ಸರಿಪಡಿಸ್ಕೊಂತೀನಿ. ನಿಮ್ಗೆ ಏನಾರು ಐಡೆಂಟಿಫೈ ಆಗಿದ್ರೆ ಹೇಳಿ, ಅದನ್ನು ನೋಡ್ಕೋತೀನಿ ಅಷ್ಟೇ.
ಅದನ್ನೆಲ್ಲ ಹೇಳ್ತಾರೆ.
ಅವ್ರು ಏನ್ ತಿಳ್ಕೊಂಡ್ರು?
ಅಲ್ಲ, ನನ್ಗನ್ಸಿರೋ ತಪ್ಪು ನಿಮ್ಗೆ ಅನ್ಸ್ದೇನೆ ಇರ್ಬೋದಲ್ವಾ? ಸುಮ್ನೆ ಅದ್ ನಾನೇ ಯಾಕೆ ನಿಮ್ ತಲೆಯಲ್ಲಿ ಹಾಕೋದು ಅಂತ.
ಯುವ ಅವರೇ, ಈಗ ಸುಧಾರಾಣಿ ಮ್ಯಾಮ್ ಹೇಳ್ತಾ ಇದ್ರು, ಕೆಲವು ಕಡೆ Appu ನ ನೋಡ್ದಂಗೆ ಆಯ್ತು Appu ಸರ್ನ. ಸೊ ಅದನ್ನ ಪ್ರೆಷರ್ ಅಂತ ಅನ್ಸುತ್ತಾ ಫ್ಯಾನ್ಸು?
ಖುಷಿ ಆಗಲ್ವಾ? ಖಂಡಿತ ಖುಷಿ ಆಗುತ್ತೆ. ಅಂದ್ರೆ ಅವರು ನೆನ್ಸ್ಕೋತಿದಾರೆ ಅನ್ನೋದೇನೆ ಒಂದ್ ಸಂತೋಷ. ಅಂದ್ರೆ ಅಂತ ದೊಡ್ಡ ಸ್ಟಾರು ನಮ್ ಚಿಕ್ಕಪ್ಪ, ಅವರಲ್ಲಿ ಏನೋ ಒಂದ್ ಚಿಕ್ಕ ಗುಣನ ನನ್ನಲ್ಲಿ ಒಂದ್ ಸ್ವಲ್ಪ ಕಾಣಿಸ್ಕೋತಿದೆ ಅನ್ನೋದು ನನಗೆ ತುಂಬಾ ಸಂತೋಷ ಆಗುತ್ತೆ.
ಮೇಡಮ್.